ಜನಧ್ವನಿ ನ್ಯೂಸ್ ರಿಪೋರ್ಟ್ ಇದು ನಿಮ್ಮ ಜಾಹೀರಾತು.
ಪೂಜಾ, ಏನ್ ಮಾಡ್ತಿದ್ಯಮ್ಮ? ಊಟಕ್ ಬಾ.
ಅಪ್ಪ, ರೀಲ್ಸ್ ಮಾಡ್ತಾ ಇದ್ದೀನಿ, ಡಿಸ್ಟರ್ಬ್ ಮಾಡಬೇಡ.
ಹಾಯ್, ನಮ್ಮದೊಂದು ಕಂಪ್ನಿ ಇದೆ, ನೀವು ಇದಕ್ಕೆ ಬ್ರ್ಯಾಂಡಿಂಗ್ ಮಾಡ್ಬೋದಾ?
Yeah yeah sure, that's great.
ನಾನು ನಿಮಗೆ ಪರ್ ವಿಡಿಯೋ ಒಂದು ಟೆನ್ ಕೆ ಕೊಡ್ತೀನಿ. Is it okay?
Yeah, I think that should do.
ನಿಮಗೊಂದು ಎ ಪಿ ಕೆ ಲಿಂಕ್ ಕಳಿಸ್ತಾ ಇದ್ದೀನಿ, ನಮ್ಮ company profile, please go through it.
Oh oh okay okay, ಕಳಿಸಿ ಕಳಿಸಿ. ಹಾಂ.
Granted. Access granted.
Hello, hi, any update?
Hi, WhatsApp. ನಿನಗೊಂದು ಸರ್ಪ್ರೈಸ್ ಇದೆ, ನೀನು ವಾಟ್ಸಪ್ ಚೆಕ್ ಮಾಡು.
ಸರ್ಪ್ರೈಸಾ? ಏ, what is this nonsense?
ನೀನು ಇಮಿಡಿಯೇಟಾಗಿ ಫಿಫ್ಟಿ ಕೆ ಕಳಿಸ್ಲಿಲ್ಲ ಅಂದರೆ ಈ ಫೋಟೋಸ್ ನನ್ನ ಫ್ಯಾಮಿಲಿ ಫ್ರೆಂಡ್ಸ್ಗೆಲ್ಲ ಸೆಂಡ್ ಮಾಡಬೇಕಾಗುತ್ತೆ.
ಏ please, hello hello.
Immediately forty K ಕಳಿಸು.
ಫಾರ್ಟಿ ಕೆನಾ? ಏನು, ಎರಡು ಲಕ್ಷನಾ? ನೋಡು, ನನ್ನ ಹತ್ರ ಎರಡು ಲಕ್ಷ ಎಲ್ಲ ಇಲ್ಲ, ಒಂದ್ ರೂಪಾಯೂ ಇಲ್ಲ. ನೀನೇನ್ ಬೇಕಾದ್ರೂ ಮಾಡ್ಕೊ ಹೋಗು.
<laughs> ನಿಮ್ಮ ತಂದೆ ನಂಬರು ಕರೆಕ್ಟ್ ಅಲ್ವಾ?
ನೋಡು, ಹಲೋ ಹಲೋ, ಪ್ಲೀಸ್ ಹಾಗೆಲ್ಲ ಮಾಡ್ಬೇಡ. Hello hello.
ಏನ್ ಕೆದಕ್ತಾ ಇದೆಯಮ್ಮ? ಸರಿಯಾಗಿ ಊಟ ಮಾಡು. ನಿಮ್ ತಲೆಯಲ್ಲಿ ಯಾವಾಗೂ ರೀಲ್ಸ್ ಓಡ್ತಾನೇ ಇರುತ್ತೆ.
ನಿಮ್ಮ ತಾಯಿ ತಂಗಿ ಫೋಟೋ ಎಡಿಟ್ ಮಾಡಿಬಿಟ್ಟು ನಿಮ್ಮ ಫ್ಯಾಮಿಲಿ ಫ್ರೆಂಡ್ಸ್ಗೆಲ್ರಿಗೂ ಹಂಚ್ಬಿಡ್ತೀನಿ. ಎಲ್ಲದಕ್ಕೂ ಸಾವು ಉತ್ತರ ಅಲ್ಲ.
ಬೇರೆ ಏನ್ ದಾರಿ ಇದೆ?
ನಮಸ್ಕಾರ, ನಾನು ದಯಾನಂದ್, ನಮ್ಮ ಬೆಂಗಳೂರಿನ ನಿಮ್ಮ ಪೊಲೀಸ್ ಕಮಿಷನರ್. ಇತ್ತೀಚಿನ ದಿವಸಗಳಲ್ಲಿ ಕೆಲವು ಸೈಬರ್ ವಂಚಕರು ನಿಮ್ಮನ್ನ ಸೈಬರ್ ಆ, ವಂಚನೆ ಮಾಡಲು ಸೋಷಿಯಲ್ ಮೀಡಿಯಾದ ಬೇರೆ ಬೇರೆ ಖಾತೆಗಳಲ್ಲಿ ನಿಮ್ಮನ್ನ ಸಂಪರ್ಕಿಸಿ, ಬೇರೆ ಬೇರೆ ರೀತಿಯಲ್ಲಿ ನಿಮ್ಮನ್ನ ಪುಸಲಾಯಿಸಿ, ಈ ರೀತಿ ಯಾರೇ ಅಪರಿಚಿತ ವ್ಯಕ್ತಿಗಳು ನಿಮ್ಮನ್ನ ಸಾಮಾಜಿಕ ಜಾಲತಾಣಗಳ ಮೂಲಕ ಸಂಪರ್ಕಿಸಿದ್ದೇ ಆದಲ್ಲಿ ಅಥವಾ ಸಂಪರ್ಕಿಸಲು ಪ್ರಯತ್ನ ಪಟ್ಟಿದ್ದೇ ಆದಲ್ಲಿ, ಈ ರೀತಿಯ ನಿಮ್ಮ ವೈಯಕ್ತಿಕ ಮಾಹಿತಿಗಳನ್ನ, ಖಾಸಗಿ ವಿವರಗಳನ್ನ, ಅದರ ಮುಖ ಅದರಲ್ಲೂ ಮುಖ್ಯವಾಗಿ ನಿಮ್ಮ ಫೋಟೋಗಳನ್ನ ಅದರಲ್ಲಿ ವರ್ಗಾವಣೆ ಮಾಡಿಕೊಳ್ಳದೆ ಇರತಕ್ಕಂಥದ್ದು ಒಳ್ಳೆಯದು. ಒಂದು ವೇಳೆ ಈ ರೀತಿ ಯಾರಾದರೂ ನೀವು ಆ, ಕಳಿಸಿದ್ದೇ ಆದಲ್ಲಿ, ಅಂತಹ ಸಂದರ್ಭದಲ್ಲಿ ಅವರು ಈ ರೀತಿಯ ಬೆದರಿಕೆಯನ್ನು ನಿಮಗೆ ಕೊಟ್ಟಲ್ಲಿ, ಹಣವನ್ನ ಕೇಳಿದಲ್ಲಿ, ನೇರವಾಗಿ ನಮ್ಮ cyber helpline number one nine three ಜೀರೋಗೆ ಸಂಪರ್ಕಿಸಿ ಎಲ್ಲ ಮಾಹಿತಿಯನ್ನು ನೀಡಿದಲ್ಲಿ ಪೊಲೀಸರು ಅದರ ಮೇಲೆ ಕ್ರಮ ಕೈಗೊಳ್ತಾರೆ. ಅಥವಾ ಹತ್ತಿರದ ಪೊಲೀಸ್ ಠಾಣೆಗೂ ಹೋಗಿ ಧೈರ್ಯವಾಗಿ ನಿಮ್ಮ ಮಾಹಿತಿಯನ್ನ ಮತ್ತು ನಿಮಗೆ ಆಗಿರ್ತಕ್ಕಂಥ ಒಂದು ವಿಷಯವನ್ನ ತಿಳಿಸಿದರೆ ಪೊಲೀಸರು ಇದ್ರ ಬಗ್ಗೆ ಕ್ರಮವನ್ನು ಕೈಗೊಳ್ಳಲಿಕ್ಕೆ ಅನುಕೂಲ ಆಗ್ತದೆ.